ಮಕ್ಕಳಲ್ಲಿ ಆ, ದೊಡ್ಡವರಲ್ಲಿ ಏನೇನ್ ಕಾಯಿಲೆ ಬರುತ್ತೋ ಸುಮಾರು ಮಟ್ಟಿಗೆ ಎಲ್ಲಾ ತೊಂದರೆಗಳು ಬರುತ್ತೆ. ಆದ್ರೆ ಅದ್ರ ಫ್ರೀಕ್ವೆನ್ಸಿ ಕಡಿಮೆ ಇರುತ್ತೆ. ಆ ಮಕ್ಕಳಲ್ಲಿ ಏಯ್ಟಿ ಪರ್ಸೆಂಟ್ ಕನ್ನಡಕದ ತೊಂದ್ರೆ, ಅಂದ್ರೆ ದೃಷ್ಟಿದೋಷ, ಆ ಪವರ್ ತೊಂದರೆಗಳಿಂದ ಇರೋದು ಕಾಮನ್ ಆಗಿ ಅದು. ಅದರಲ್ಲಿ ಹತ್ರದ ದೃಷ್ಟಿ ದೋಷ, ದೂರದೃಷ್ಟಿ ಮತ್ತೆ ಎರಡು ಮಿಕ್ಸ್. ಸೊ ಈ ಕಾಯಿಲೆನೇ ಜಾಸ್ತಿ. ಆ ಅಂದ್ರೆ ಕಾಯಿಲೆ ಅಂತ ಹೇಳಕ್ಕಾಗಲ್ಲ, ವೇರಿಯೇಷನ್ಸ್. ನಮ್ಮ ಹೈಟ್ ಹೆಂಗೆ ಬೇರೆ ಬೇರೆ ಜನಕ್ಕೆ ಬೇರೆ ಬೇರೆ ಹೈಟ್ ಇರುತ್ತೋ ಅದೇ ತರ ಪವರ್ ಕೂಡ ಆ ಬೇರೆ ಮಕ್ಕಳಲ್ಲಿ ಬೇರೆ ಬೇರೆ ಪವರ್ ಇರುತ್ತೆ. ಆ, ಅದು ಕಾಮನ್, ಮೋಸ್ಟ್ ಕಾಮನ್ ಅದೇ. ಆ, ಎರಡನೇ ಕಾಮನ್ ಅಂದ್ರೆ ಅಲರ್ಜಿ. ಆ ಚಿಕ್ಕ ಮಕ್ಕಳಲ್ಲಿ ಅಂದ್ರೆ ನಾವು ಸಣ್ಣ ವಯಸ್ಸಲ್ಲಿ ಎಲ್ಲಾ ಈಗ ಆ, ಹೂವು ಇರ್ಬೋದು, ಮತ್ತೆ ಆ ಧೂಳು, ಪೊಲ್ಯೂಷನ್ ಅದೆಲ್ಲದಕ್ಕೂ ಅವಾಗಷ್ಟೇ ಎಕ್ಸ್ಪೋಸ್ ಆಗ್ತಾ ಇರುತ್ತೆ. ಸೊ ಅದು ನಮ್ಗೆ ಸ್ವಲ್ಪ ಟೈಮ್ ಬೇಕು ಬಾಡಿಗೆ ಅಡ್ಜಸ್ಟ್ ಆಗೋಕೆ. ಸೊ ಈ ಮಕ್ಕಳಲ್ಲಿ ಕಣ್ಣಿನ ಅಲರ್ಜಿ ನೆಕ್ಸ್ಟ್ ಕಾಮನ್ ಆಗಿ ನಾವು ನೋಡೋದು ಆ ಅಲರ್ಜಿ. ಸೊ ಅದು ನೆಕ್ಸ್ಟ್. ಅದು ಬಿಟ್ರೆ ಆ ಈ ವಿಟಮಿನ್ ಎ ಕೊರತೆ ಸ್ವಲ್ಪ ಅಂದ್ರೆ ಈಗ ತಕ್ಕ ಮಟ್ಟಿಗೆ ಕಡಿಮೆ ಆಗಿದೆ, ಯಾಕೆಂದ್ರೆ ವ್ಯಾಕ್ಸಿನ್ ಅಲ್ಲೇನೆ ಕೊಟ್ಬಿಡ್ತಾರೆ vitamin A. So vitamin A ಕೊರತೆ ಇದ್ರೆ ಚಿ ತುಂಬಾ ಚಿಕ್ಕ ಮಕ್ಳಲ್ಲಿ ಅದು ಇರುತ್ತೆ. ಅದ್ ಬಿಟ್ರೆ ನಮ್ಗೆ ಈ ಕಣ್ಣಿನ ಪೊರೆ ಬರುತ್ತೆ ಸಣ್ಣ ಮಕ್ಳಲ್ಲಿ. ಅಂದ್ರೆ ನಿಮ್ಗೆ ಆಶ್ಚರ್ಯ ಅನ್ಸ್ಬೋದು, ದೊಡ್ಡವ್ರಿಗೆ ಯಾವ ತರ ಕಣ್ಣಲ್ಲಿ ಪೊರೆ ಬರುತ್ತೋ ಅದೇ ತರ ಸಣ್ಣ ಮಕ್ಳಲ್ಲಿ ಕೂಡ ಕಣ್ಣಿನ ಪೊರೆ ಇರುತ್ತೆ. ಮತ್ತೆ ಮೆಳ್ಗಣ್ಣು ಅದು ತುಂಬಾ ಕಾಮನ್ ಆಗಿ ಬರುತ್ತೆ ಮಕ್ಕಳಲ್ಲಿ. ಮತ್ತೆ ಈ ರೆಪ್ಪೆ ತೊಂದ್ರೆಗಳು, ಕಣ್ ರೆಪ್ಪೆ ಅರ್ಧ ಮುಚ್ಚಿರೋ ತರ, ಸೊ ಆ ಪ್ರಾಬ್ಲಮ್ ಕೂಡ ಇರುತ್ತೆ. ಆ ಇನ್ನೊಂದು ಸ್ಪೆಸಿಫಿಕ್ ಆಗಿ ಹೇಳ್ಬೇಕು ಅಂದ್ರೆ ಇವಾಗ ಮಕ್ಕಳು ದಿನ ತುಂಬಿ ಹುಟ್ಟದೇ ಇರೋದ್ರಿಂದ ಸ್ವಲ್ಪ ಅಂದ್ರೆ ಮೂವತ್ತಾರು ವಾರ ವಾರಗಳು ಹುಟ್ಬೇಕಾಗಿರೋ ಮಗು ಹ್ಮ್ ಸ್ವಲ್ಪ ಏಳ್ ತಿಂಗ್ಳಿಗೆನೆ ಹುಟ್ಟಿದೆ ಅಥವಾ ಆರ್ ತಿಂಗ್ಳಿಗೆಲ್ಲ ಹುಟ್ಟಿದೆ, ಆತರ ಮಕ್ಕಳಲ್ಲಿ ಆ ರೆಟಿನೋಪತಿ ಅಂತ ರೆಟಿನಾ ತೊಂದ್ರೆ ಆಗುತ್ತೆ. ಸೊ ಅದು ಕೂಡ ಇವಾಗ ಮಕ್ಕಳು ತುಂಬಾ ಸರ್ವೈವ್ ಆಗೋದ್ರಿಂದ ಆ ಆ ಪ್ರಾಬ್ಲಮ್ ಬರುತ್ತೆ. ಸೊ ಇವೆಲ್ಲ ತೊಂದರೆಗಳು. ಗ್ಲಾಕೋಮಾ ಅಂತ ಇದೆ, ಅದು ಕೂಡ ಬರುತ್ತೆ ಚಿಕ್ಕ ಮಕ್ಕಳಲ್ಲಿ. ಸುಮಾರು ಟ್ವೆಂಟಿ ಪರ್ಸೆಂಟ್ ಕೇಸಸ್ ಅಲ್ಲಿ ಎಲ್ಲಾ ರೀತಿ ದೊಡ್ಡವರಲ್ಲಿ ಇರೋದೆಲ್ಲ ಬರುತ್ತೆ. ಮತ್ತೆ ಚಿಕ್ಕ ಮಕ್ಕಳು ಹ್ಮ್ ಆಟ ಆಡ್ಬೇಕಾದ್ರೆ ಇಂಜುರೀಸ್ ತುಂಬಾ ಬರ್ತಾರೆ. ಆ ಸ್ಕೂಲಲ್ಲಿ ಇರ್ಬೋದು ಅಥವಾ ಪ್ಲೇ ಗ್ರೌಂಡ್ ಅಲ್ಲಿ, ಆ ಆತರ ಸ್ವಲ್ಪ ಮಕ್ಕಳು ಏಟ್ ಮಾಡ್ಕೊಂಡು ಕೂಡ ಕಣ್ಣಿನ ಆ ಲೇಯರ್ಸ್ಗೆ ಇಂಜುರಿ ಆಗಿ ಆ ಪ್ರಾಬ್ಲಮ್ ಅವರು ಬರ್ತಾರೆ.
ಈಗ ಇದು ದೊಡ್ಡವ್ರ ತರ ಮಕ್ಳಿಗೆ ಗೊತ್ತಾಗೋದಿಲ್ಲ, ಅವ್ರಿಗೆ ಕಣ್ ಕಾಣ್ತಾ ಇದೆಯೋ ಇಲ್ವೋ ಅನ್ನೋದು ಅಷ್ಟು ಸರಿಯಾಗಿ ಹೇಳಕ್ ಬರ್ದೇ ಇರ್ಬೋದು. ಮತ್ತೆ ಎರಡು ಕಣ್ಣಲ್ಲಿ ತೊಂದ್ರೆ ಇದ್ರೆ ಈಸಿಯಾಗಿ ಗೊತ್ತಾಗುತ್ತೆ, ಆ ಅವ್ರಿಗೆ ಗೊತ್ತಾಗ್ಬಿಡುತ್ತೆ. ಅಂದ್ರೆ ಪೇರೆಂಟ್ಸ್ಗೆ ತುಂಬಾ ಹತ್ರ ಬುಕ್ನ ತುಂಬಾ ಹತ್ರ ಇಟ್ಕೊಂಡು ಓದೋದಿರ್ಬೋದು, ಅಥವಾ ಸ್ವಲ್ಪ ವಾಕಿಂಗ್ ಸ್ಲೋ ಆಗಿ ಇರ್ಬೋದು. ಎರಡು ಕಣ್ಣಲ್ಲಿ ದೃಷ್ಟಿ ತೊಂದ್ರೆ ಇದ್ರೆ ಈಸಿ, ಆ ಬೇಗ ಗೊತ್ತಾಗುತ್ತೆ. ಆದ್ರೆ ಒಂದೇ ಕಣ್ಣಲ್ಲಿ ದೃಷ್ಟಿ ತೊಂದ್ರೆ ಇದ್ರೆ ಆ ಅವ್ರಿಗೆ ಏನಾದ್ರೂ ಸ್ಕೂಲಲ್ಲಿ ಚೆಕಪ್ ಇದ್ರೆ ಅಷ್ಟೇ ಅದು ಗೊತ್ತಾಗೋದು. ಇಲ್ಲ ಅಂದ್ರೆ ಅವ್ರಿಗೆ ಇನ್ನೊಂದ್ ಕಣ್ಣಲ್ಲಿ ಎಲ್ಲಾ ಕೆಲ್ಸ ನಡೀತಾ ಇರುತ್ತೆ. ಸೊ ಯಾವುದೇ ಸಿಂಪ್ಟಮ್ ಕೂಡ ಇಲ್ದಲೇ ಇರ್ಬೋದು. ಬಟ್ ಎರಡು ಕಣ್ಣಲ್ಲಿ ತೊಂದ್ರೆ ಇದ್ರೆ ಹ್ಮ್ ಕಾಮನ್ ಆಗಿ ಮಯೋಪಿಯಾ ಅಂದ್ರೆ ಈ ಶಾರ್ಟ್ ಸೈಟ್, ಹತ್ರದವ್ರಿಗೆ ಚೆನ್ನಾಗಿರುತ್ತೆ, ದೂರದ್ದು ಚೆನ್ನಾಗ್ ಕಾಣೋದಿಲ್ಲ. ಸೊ ಆ ತರ ಮಕ್ಳು ಫ್ರಂಟ್ ಬೆಂಚ್ ಅಲ್ಲಿ ಕೂತಿದ್ರೆ ಅವ್ರಿಗೆ ಎಲ್ಲ ಚೆನ್ನಾಗಿರುತ್ತೆ. ಬಟ್ ಹಿಂದ್ಗಡೆ ಕೂತಿದ್ದಾಗ ಏನಾಗುತ್ತೆ, ಬೋರ್ಡ್ ಮೇಲೆ ಬರೀತಾ ಇರೋದು ಅವ್ರಿಗೆ ಸರಿಯಾಗಿ ಕಾಣೋದಿಲ್ಲ. ಆ ಮನೆಯಲ್ಲಿ ಟಿವಿನ ತುಂಬಾ ಹತ್ರ ಹೋಗಿ ನೋಡ್ತಿರ್ತಾರೆ, ಬುಕ್ ನ ತುಂಬಾ ಹತ್ರ ಇಟ್ಕೊಂಡ್ ನೋಡ್ತಾರೆ, ಅಥವಾ ಈ ತರ ಸ್ಕ್ವಿಂಟ್ ಅಂದ್ರೆ ಈ ಕಣ್ಣನ್ನ ಚಿಕ್ಕದ್ ಮಾಡ್ಕೊಂಡ್ ನೋಡೋದು, ಇವೆಲ್ಲ ರೀಸನ್ಸ್ ಇರುತ್ತೆ. ಆ ಅಷ್ಟ್ರಲ್ಲಿ ಅವ್ರಿಗೆ ಗೊತ್ತಾಗ್ಲಿಲ್ಲ ಅಂದ್ರೆ ಸ್ಕೂಲಲ್ಲಿ ಸರಿಯಾಗಿ ಓದ್ದಲೇ ಇರ್ಬೋದು. ಸೊ ಅವ್ರ ಅಕಾಡೆಮಿಕ್ ಪರ್ಫಾರ್ಮೆನ್ಸ್ ಮುಂಚೆ ಚೆನ್ನಾಗಿ ಓದ್ತಾ ಇದ್ದವ್ರು ಸಡನ್ ಆಗಿ ಕಡಿಮೆ ಆಗ್ತಾ ಇದ್ದ ಹೈಸ್ಕೂಲಲ್ಲಿ ಬಂದಾಗ. ಸೊ ಆ ತರ ಅವರು ಆ ಮಾರ್ಕ್ಸ್ ಸರಿಯಾಗಿ ತೆಗಿದೇ ಇರ್ಬೋದು, ಅಥವಾ ಅವ್ರಿಗೆ ಆ ಪಾಠಗಳು ಸರಿಯಾಗಿ ಅರ್ಥ ಆಗದೆ ಇರ್ಬೋದು. ಸೊ ಇದಕ್ಕೆ ಬೇರೆ ರೀಸನ್ಸ್ ಇರುತ್ತೆ, ಬಟ್ ದೃಷ್ಟಿ ತೊಂದ್ರೆಯಿಂದ ಈ ಪ್ರಾಬ್ಲಮ್ ಕೂಡ ಆಗುತ್ತೆ. ಮತ್ತೆ ಅಲರ್ಜಿ ಅಲರ್ಜಿ ತೊಂದ್ರೆಯಿಂದ ಕಣ್ಣು ಕೆಂಪಾಗಿರುತ್ತೆ, ಆ ಕಣ್ಣು ಉಜ್ತಾ ಇರ್ತಾರೆ, ಆ ತುಂಬಾ ಕಣ್ಣು ಉಜ್ತಾರೆ ಮೇಡಮ್ ಇವರು ಅಂತ ಕರ್ಕೊಂಬರ್ತಾರೆ. ಸೊ ಅವರು ಅಲರ್ಜಿಯಿಂದ ಆ ತರ ಪ್ರಾಬ್ಲಮ್ ಬರುತ್ತೆ. ಆ ಮೆಳ್ಗಣ್ಣು ಮತ್ತೆ ಕಣ್ಣು ರೆಪ್ಪೆ ತೊಂದ್ರೆಗಳು ಬೇರೆಯವ್ರಿಗೆ ಕಾಣಿಸುತ್ತೆ ಈ ತರ ಇದೆ ಅಂತ. ಈ ಕಣ್ಣಿನ ಪೊರೆ ಅಂತ ಹೇಳಿದ್ನಲ್ಲ, ಅದು ಕಣ್ಣಲ್ಲಿ ಒಂದು ಬಿಳಿ ಚುಕ್ಕೆ ತರ ಕಾಣಿಸುತ್ತೆ. ಅದನ್ನ ಸುಮಾರು ಹಳ್ಳಿ ಕಡೆ ಎಲ್ಲ ಕಣ್ಣಲ್ಲಿ ಹೂವ ಬಂದಿದೆ ಅಂತ ಹೇಳ್ತಾರೆ. ಸೊ ಆ ತರ ಏನೋ ವೈಟ್ ಡಾಟ್ ಕಾಣಿಸಿದ್ರೆ ಅವ್ರಿಗೆ ಕಣ್ಣಿನ ಪೊರೆ ಬಂದಿದೆ ಅಂತ ಅರ್ಥ ಮಾಡ್ಕೋಬೇಕಾಗುತ್ತೆ. ಆ ರೇರ್ ಆಗಿ ಇನ್ನೊಂದ್ ವಿಷಯ ಹೇಳ್ತೀನಿ, ಕಣ್ಣಲ್ಲಿ ಕ್ಯಾನ್ಸರ್ ಕೂಡ ಬರ್ಬೋದು. ಚಿಕ್ಕ ಮಕ್ಳಲ್ಲಿ ಒಂದು ಕಣ್ಣಿನ ಕ್ಯಾನ್ಸರ್ ಬರುತ್ತೆ. ಸೊ ಅದು ಕೂಡ ವೈಟ್ ಒಂದು ಬಿಂದು ತರ ಕಾಣುತ್ತೆ. ಸೊ ಅದು ಕೂಡ ಒಂದು ರೀಸನ್. ಮತ್ತೆ ಏನಾದ್ರು ಏಟೆಲ್ಲ ಮಾಡ್ಕೊಂಡ್ ಬಂದಾಗ ಅವ್ರಿಗೆ ನೋವಿರ್ಬೋದು, ಕಣ್ಣಲ್ಲಿ ಪೇನ್ ಆಗ್ತಾ ಇದೆ ಆ ಆತರ ಹೇಳ್ಬೋದು. ಆ ಕನ್ನಡಕದ ತೊಂದ್ರೆ ಇರೋರು ತಲೆನೋವು ಅಂತಾನೂ ಬರ್ಬೋದು, ಕಣ್ಣು ತುಂಬಾ ಈ ಈ ಎಡ್ಜಲ್ಲೆಲ್ಲ ನೋವ್ತಾ ಇದೆ ಅಂತ. ಸೊ ಈ ತರ ಮತ್ತೆ ಬೇರೆ ಇನ್ಫೆಕ್ಷನ್ಸ್ ಎಲ್ಲ ಇದ್ರೆ ಕಣ್ಣು ಕೆಂಪಾಗಿರ್ಬೋದು. ಸೊ ಈ ತರ ನಮ್ ಕಣ್ಣಲ್ಲಿ ಏನು ಅಂತಂದ್ರೆ ಸುಮಾರು ಕಾಣಿಸುತ್ತೆ, ಆ ಬೇರೆಯವರು ಎದುರುಗಡೆ ನೋಡಿದ್ರೇನೆ ಕಾಣಿಸುತ್ತೆ. ಈಗ ಜ್ವರ ಕೆಮ್ಮು ಎಲ್ಲ ಇದ್ರೆ ಒಳಗಡೆ ಏನಾಗ್ತದೆ ಅನ್ನೋದು ಅಷ್ಟೊಂದು ಗೊತ್ತಾಗಲ್ಲ, ಬಟ್ ಕಣ್ಣಿಂದು ಏನು ಅಂತಂದ್ರೆ ಎದುರುಗಡೆ ಇರೋರ್ಗುನು ಸ್ವಲ್ಪ ಮಟ್ಟಿಗೆ ಗೊತ್ತಾಗುತ್ತೆ. ಸೊ ಅದು ಒಂದು ಅಡ್ವಾಂಟೇಜ್.
ಒಂದು ಹೇಳ್ಬೇಕು ಅಂದ್ರೆ ಆ, ಈ ಫೋನ್ ಇಂದ ಮಕ್ಳು ಒಬ್ರೇ ಅಲ್ಲ, ಮನೆ ಮಕ್ಕಳಿಂದ ಅಜ್ಜಿ ತಾತ ಎಲ್ಲರೂ ಅಡಿಕ್ಟ್ ಆಗ್ಬಿಟ್ಟಿದ್ದಾರೆ. ಆ ಮುಂಚೆ ಎಲ್ಲ ಈ ಕೋವಿಡ್ ಹಿಂದೆ ನಾವು half an hour one hour ಜಾಸ್ತಿ ಅಂತ ಹೇಳ್ತಾ ಇದ್ವಿ. ಈಗ ಕೋವಿಡ್ ಆದ್ಮೇಲೆ ಆನ್ಲೈನ್ ಕ್ಲಾಸಸ್ ಎಲ್ಲ ಬಂದ್ಬಿಟ್ಟು ಟೂ ಅವರ್ಸ್ ಮಿನಿಮಮ್ ಟೈಮ್ ಆಗ್ಬಿಟ್ಟಿದೆ ಎಲ್ಲರಿಗೂ. ಸೊ ಅಟ್ಲೀಸ್ಟ್ ಇವಾಗ ಇವಾಗ ನಾವೇ ಚೇಂಜ್ ಆಗ್ಬಿಟ್ಟು ಟೂ ಅವರ್ಸ್ ಗಿಂತ ಜಾಸ್ತಿ ನೋಡ್ಬೇಡಿ ಅಂತ ಹೇಳ್ತೀವಿ. ಆ ಐಡಿಯಲ್ಲಿ ಒಂದು ಆ ಕಣ್ಣು ದೃಷ್ಟಿ ತೊಂದ್ರೆ ಒಂದಾದ್ರೆ ಆ ಮಕ್ಕಳಲ್ಲಿ ಸುಮಾರು ಬ್ರೈನ್ ಚೇಂಜ್ ಆಗ್ಬಿಡುತ್ತೆ ಆ, ಈ ಮೊಬೈಲ್ ಅಡಿಕ್ಷನ್ ಇಂದ, ಸ್ಕ್ರೀನ್ ಟೈಮ್ ಇಂದ. ಅಂದ್ರೆ ಆ ಪಾಠಗಳು ಒಂದಾದ್ರೆ ಈ ಬೇರೆ ಸೋಷಿಯಲ್ ಮೀಡಿಯಾ ಇರ್ಬೋದು, ಯೂಟ್ಯೂಬ್ ವಿಡಿಯೋಸ್ ಅದೆಲ್ಲ ನೋಡೋದ್ರಿಂದ ಡ್ರೈನೆಸ್ ಎಲ್ಲ ಹೇಳದ್ನಲ್ವಾ, ಆತರ ಕಣ್ಣಲ್ಲಿ ಡ್ರೈನೆಸ್ ಆಗ್ಬೋದು, ಮತ್ತೆ ಇಲ್ಲಿ ಪೇನ್ ಬರುತ್ತೆ, ಆ ಉಬ್ಬತ್ರ ಪೇನ್ ಆಗ್ಬೋದು, ತಲೆನೋವು ಬರುತ್ತೆ. ಇದು ಎಲ್ಲದಕ್ಕಿಂತ ಹೆಚ್ಚು ಅವ್ರ ಮೆದುಳು ಒಂದು ಆ ಆಟೋ ರೋಬೋಟ್ ತರ ಆಗ್ಬಿಟ್ಟು ಅದ್ ಏನ್ ತೋರಿಸ್ತಾ ಇದೆ ನಾವ್ ಅದನ್ನ ಕನ್ಸ್ಯೂಮ್ ಮಾಡ್ತಾ ಇರ್ತೀವಿ. ಸೊ ಅದು ಬಿಗ್ಗೆಸ್ಟ್ ಪ್ರಾಬ್ಲಮ್. ಮುಂದೆ ಅವ್ರು ಅದು ಅಕಾಡೆಮಿಕ್ ಇದನ್ನು ಅಫೆಕ್ಟ್ ಮಾಡುತ್ತೆ. ಸೋಷಿಯಲ್ ಇಂಟರಾಕ್ಷನ್ ಅಂದ್ರೆ ಬೇರೆಯವ್ರ ಜೊತೆ ಮಾತಾಡೋದು ಅದನ್ನು ಎಲ್ಲ ಅದ್ ಕಡಿಮೆ ಮಾಡ್ಕೊಂಡು ಅವ್ರದ್ದು ಪೂರ್ತಿ ಹ್ಮ್ ಲೈಫ್ ಸ್ಟೈಲೇ ಚೇಂಜ್ ಆಗ್ಬಿಡುತ್ತೆ. ಹಂಗಾಗಿ ಆದಷ್ಟು ಪೋಷಕರಿಗೆ ನಾವು ಮನವಿ ಮಾಡ್ಕೊಂಡು ಹೇಳೋದು ಏನು ಅಂದ್ರೆ ಮೊಬೈಲ್ ಬಳಕೆ ಕಡಿಮೆ ಮಾಡಿ. ಮತ್ತೆ ಅಡಲ್ಟ್ಸ್ ತರ ಅವ್ರಿಗೆ ಮಕ್ಳಿಗೆ ಅರ್ಥ ಆಗೋದಿಲ್ಲ, ಆ, ಏನಕ್ಕೆ ಈ ತರ ಕಡಿಮೆ ಮಾಡಿ ಅಂದ್ರೆ ನಾವು ಬರೀ ಮೊಬೈಲ್ ಸುಮಾರು ಪೇಷಂಟ್ಸ್ ಹೇಳ್ತಾರೆ ಮೇಡಮ್ ಇವ್ನ್ಗೆ ಹೇಳಿ ಮಾಡ್ಬೇಡಿ ಅಂತ. ಮಾಡ್ಬೇಡಿ ಅಂತ ಹೇಳಿದ್ರ ಜೊತೆ ನೀವು ಏನ್ ಅವ್ರಿಗೆ ಆಲ್ಟರ್ನೇಟ್ ಕೊಡ್ತಾ ಇದ್ದೀರ ಅನ್ನೋದು ಇಂಪಾರ್ಟೆಂಟ್. ಸೊ ಇದು ಬೇಡ ಅಂದ್ರೆ ಬೇರೆ ಏನು ಆಪ್ಷನ್ ಇರ್ಬೇಕು. ಸೊ ಆ ಈ ಮೊಬೈಲ್ ನೋಡೋದಕ್ ಬದಲು ಮಕ್ಕಳಿಗೆ ಒಂದು ಟೂ ಅವರ್ಸ್ ಔಟ್ಡೋರ್ ಆಕ್ಟಿವಿಟಿ ಮಾಡಿಸಿ. ಅವಾಗ ಅವ್ರದ್ದು ಫಿಸಿಕಲಿ ಅವ್ರದ್ದು ಬಾಡಿನೂ ಚೆನ್ನಾಗಾಗುತ್ತೆ, ಬೇರೆ ಮಕ್ಕಳ ಜೊತೆ ಆಟ ಆಡಿ ಇಂಟರಾಕ್ಷನ್, ಮೆಂಟಲ್ ಡೆವಲಪ್ಮೆಂಟು ಆಗುತ್ತೆ, ಮತ್ತೆ ಸೋಷಿಯಲಿ ಕೂಡ ಅವ್ರು ಚೆನ್ನಾಗ್ ಆಗ್ತಾರೆ. ಆ ಸೊ ಆಲ್ಟರ್ನೇಟ್ ಕೊಡ್ಲೇಬೇಕು ನಾವು ಮಕ್ಳಿಗೆ. ದೊಡ್ಡವ್ರಿಗೆ ಅರ್ಥ ಮಾಡ್ಕೊಳಕ್ ಕೆಪಾಸಿಟಿ ಇರುತ್ತೆ. ಇದು ಮಾಡ್ಬೇಡಿ ಅಂದ್ರೆ ಬೇರೆ ಇದಿದು ಮಾಡಿ ಅಂತ ಹೇಳ್ಬೇಕು. ಒಂದು ಏನೋ ಡ್ರಾ ಕ್ರಾಫ್ಟ್ ಡೆವಲಪ್ ಮಾಡ್ಕೊಳ್ಳಿ, ಆರ್ಟ್ ಮಾಡ್ಕೊಳ್ಳಿ, ಯಾವ್ದೋ ಒಂದು ಗೇಮ್ಸ್. ಹ್ಮ್ ಈ ಈ ಒಂದು ಸ್ಟ್ರಕ್ಚರ್ಡ್ ಗೇಮೇ ಬೇಕು ಅಂತ ಇಲ್ಲ. ಮುಂಚೆ ಹಿಂದಿನ ಕಾಲದಲ್ಲಿ ಆಟ ಆಡ್ತಾ ಇದ್ರಲ್ಲ, ಆತರ ಏನಾದ್ರೂ ಒಂದು ಗೇಮ್ಸ್ ಆಲ್ಟರ್ನೇಟಿವ್ ಇಟ್ಕೊಳ್ಳಿ ಅಂತ ಹೇಳ್ತೀವಿ. Half an hour maximum one hour in a day, ಅದಕ್ಕಿಂತ ಹೆಚ್ಚಿಗೆ ನೋಡ್ಬಾರ್ದು ಪರ್ಟಿಕ್ಯುಲರ್ಲಿ.
ಮುಂಚೆ ಅದೇ ಈ ಫಸ್ಟ್ ಥಿಂಗು ಈ ಮೊಬೈಲೇ. ಯಾಕೆಂದ್ರೆ ಕರೋನಾ ಟೈಮಲ್ಲಿ ಆ ಈ ಮೊಬೈಲ್ ಯೂಸೇಜ್ ಇಂದ ನಮ್ಗೆ ಸುಮಾರು ಆ ಕನ್ನಡಕದ್ದು ದೋಷ ಇರೋ ಮಕ್ಳು ಪರ್ಸೆಂಟೇಜ್ ತುಂಬಾ ಇನ್ಕ್ರೀಸ್ ಆಗ್ಬಿಡ್ತು. ಆ ಹಂಗಾಗಿ ಹತ್ರದ ಈಗ ನಮ್ಮ ಪ್ರಪಂಚ ಎಷ್ಟು ವಿಶಾಲವಾಗಿದೆ, ಅದನ್ನ ನಾವು ಮುಂಚೆ ಆ ಆರಡಿಗೆ ತಂದ್ಕೊಂಡ್ವಿ ಟಿವಿಯಿಂದ, ಆರಡಿಯಿಂದ ಒನ್ ಮೀಟರ್ಗೆ ಲ್ಯಾಪ್ಟಾಪಿಗೆ ತಂದ್ಕೊಂಡ್ವಿ. ಈಗ ಒಂದ್ ತರ್ಟಿ ಸೆಂಟಿಮೀಟರ್ ತಂದ್ಕೊಂಡ್ಬಿಟ್ಟಿದೀವಿ. ಇಷ್ಟು ದೊಡ್ಡದಾಗಿ ನೋಡೋದನ್ನ ಮತ್ತೆ screen ten ten into three ಅಷ್ಟಕ್ಕೆ ಲಿಮಿಟ್ ಮಾಡ್ಕೊಂಡ್ಬಿಟ್ಟಿದೀವಿ. ಸೊ ಇದೇನಾಗುತ್ತೆ, ಆ ಇದೇ ಮೇ ಮೇನ್ ಪ್ರಾಬ್ಲಮ್ ಇದೆ. ಆ ಪವರ್ ಅವ್ರಿಗೆ ಮೈನಸ್ ಶಿಫ್ಟ್ ಆಗ್ತಾ ಇದೆ. ಇದು ಎಷ್ಟು ದೊಡ್ಡ ಪ್ರಾಬ್ಲಮ್ ಆಗಿದೆ ಅಂದ್ರೆ ಒಂದೊಂದ್ ಕಂಟ್ರಿಯಲ್ಲಿ ಫಿಫ್ಟಿ ಪರ್ಸೆಂಟ್ ಮಕ್ಳಿಗೆ ಪವರ್ ಬಂದ್ಬಿಟ್ಟಿದೆ ಈ ಮೊಬೈಲ್ ಯೂಸೇಜ್ ಇಂದ. ಸೊ ಪ್ರಪಂಚ ವಿಶಾಲವಾಗಿರೋ ಪ್ರಪಂಚನ ನಾವು ಈ ಫಸ್ಟ್ ಮೊಬೈಲ್ ಇಂದ ಆಚೆ ಬರ್ಬೇಕು. ಔಟ್ಡೋರ್ ಗೇಮ್ಸ್ ಮಾಡಿ, ಪವರು ಬರದೇ ಇಲ್ಲ ಅಥವಾ ಪವರ್ ಬಂದಿದ್ರೆ ಅಟ್ಲೀಸ್ಟ್ ಸ್ಟೇಬಲ್ ಆಗಿರುತ್ತೆ ಆ ಔಟ್ಸೈಡ್ ಆಕ್ಟಿವಿಟಿ ಮಾಡೋದ್ರಿಂದ. ಅದ್ರ ಜೊತೆ ನಮ್ಮ ಆ ಊಟ ತಿಂಡಿ, ಆ ತುಂಬಾ ಜಂಕ್ ಫುಡ್ ಎಲ್ಲ ತಿಂತಾ ಇದಾರೆ ಸುಮಾರು ಮಕ್ಕಳು. ಚಿಪ್ಸ್ ಇರ್ಬೋದು ಅಥವಾ ಇದು ಬೇರೆ ಕೋಕಾ ಕೋಲಾ, ಬರ್ಗರ್ಸು ಅದೆಲ್ಲ ತಿನ್ನೋದ್ರಿಂದ ನಮ್ I health ಒಂದೇ ಅಲ್ಲ, ಇಡೀ ಬಾಡಿ ಹೆಲ್ತ್ ಚೆನ್ನಾಗಿರೋದಿಲ್ಲ. ನಮಗ್ ಬೇಕಾಗಿರೋ ವಿಟಮಿನ್ಸ್, ಮಿನರಲ್ಸ್ ಏನು ಸಿಗೋದಿಲ್ಲ ಈ ಫಾಸ್ಟ್ ಫುಡ್ ಮತ್ತೆ ಜಂಕ್ ಫುಡ್ ಇಂದ. ಸೊ ಆ ಒಳ್ಳೆ ಆಹಾರ ಸೇವನೆ ಮಾಡಿ, ಬ್ಯಾಲೆನ್ಸ್ಡ್ ಡಯಟ್, ಒಂದು ಫುಡ್ ಪಿರಮಿಡ್ ಏನು ಓದಿರ್ತೀವಲ್ಲ ಆ ತರ ಬ್ಯಾಲೆನ್ಸ್ಡ್ ಫುಡ್ ತಗೊಳ್ಳಿ, ಎಕ್ಸಸೈಸ್ ಮಾಡಿ, ಮತ್ತೆ ಕರೆಕ್ಟ್ ಟೈಮಿಗೆ ಮಲ್ಕೋಬೇಕು. ಇದ್ ನಾಲ್ಕು ಮಾಡಿದ್ರೆ ಮಕ್ಕಳೇ ಅಲ್ಲ, ಈವನ್ ವಯಸ್ಸು ವಯಸ್ಕರಲ್ಲೂ ಅರ್ಧ ಕಾಯಿಲೆ ಕಮ್ಮಿ ಆಗ್ಬಿಡುತ್ತೆ. ಸುಮಾರು ಮಕ್ಳು ಇವಾಗೆಲ್ಲ ಹನ್ನೊಂದ್ ಗಂಟೆ ಹನ್ನೆರಡು ಗಂಟೆ ಆದ್ರೂ ಮಲ್ಕೊಳೋದಿಲ್ಲ. ಯಾಕಂದ್ರೆ ಅಡಲ್ಟ್ಸ್ ಏನ್ ಮಾಡ್ತಾರೋ ಅದೇ ಮಕ್ಳು ಮಾಡೋದು. ಆದ್ರೆ ಏನೂ ಇಲ್ಲ ಇದ್ರಲ್ಲಿ. ನಾವು ಹಿಂಗ್ ಮಾಡಿ ಹಂಗ್ ಮಾಡಿ ಅಂತ ಹೇಳೋದಲ್ಲ, ಮಕ್ ನೀವು ಪೇರೆಂಟ್ಸ್ ಏನ್ ಮಾಡ್ತೀರೋ ಮಕ್ಳು ಅದನ್ನ ಫಾಲೋ ಮಾಡ್ತಾರೆ. ಸೊ ನೀವು ಲೇಟ್ ಆಗಿ ಮಲ್ಕೊಂತಿದ್ರೆ ಅವರು ಲೇಟ್ ಆಗಿ ಮಲ್ಕೊಂತಾರೆ, ನೀವು ಮೊಬೈಲ್ ನೋಡ್ತಾ ಇದ್ರೆ ಅವರು ಮೊಬೈಲ್ ನೋಡ್ತಾ ಇರ್ತಾರೆ. ಸೊ ಮೇನ್ ಈ ಮೊಬೈಲ್ ಯೂಸೇಜ್ ಕಡಿಮೆ ಮಾಡೋದು, ಒಳ್ಳೆ ಆಹಾರ ಸೇವನೆ ಮಾಡೋದು, ಎಕ್ಸಸೈಸ್ ಮಾಡಿ, ಮತ್ತೆ ಸರಿಯಾದ ಸಮಯಕ್ಕೆ ಮಲಗೋದು, ಏಳೋದು. ಸೂರ್ಯ ಮಲಗೋ ಟೈಮಿಗೆ ಸಿಕ್ಸ್ ಆಗೋದಿಲ್ಲ, at least eight o'clock nine o'clock ಚಿಕ್ಕ ಮಕ್ಳು ಅರ್ಲಿ ಸ್ಲೀಪ್, ಬೇಗ ಎದ್ದೇಳ್ಬೇಕು. ಸೂರ್ಯನ ಕಿರಣ ಸ್ವಲ್ಪ ಆ ಸನ್ ಎಕ್ಸ್ಪೋಜರ್ ಇರ್ಬೇಕು. ಸೊ ಇದಿಷ್ಟು ಆ ಮಾಡೋದು. ಮತ್ತೆ ಮಕ್ಳಿಗೆ ನಾವು ಬೇರೆ ಇಂಜುರಿ ಆಗೋ ತರ ಥಿಂಗ್ಸ್ ಅಂದ್ರೆ ಕಂಪಾಸು, ಡಿವೈಡರು, ಶಾರ್ಪ್ ಪೆನ್ಸಿಲ್ಸು, ಚಾಕು, ಸಿಸರ್ಸು ಅದನ್ನೆಲ್ಲ ಸ್ವಲ್ಪ ಅವ್ರಿಗೆ ಹೇಳ್ಕೊಡ್ಬೇಕು, ಯಾವ ತರ ಬಳಸ್ಬೇಕು, ಇಂಜುರಿ ಆಗದೆ ಇರೋ ತರ ನೀವ್ ಹೆಂಗ್ ನೋಡ್ಕೋಬೇಕು. ಸೊ ಇದಿಷ್ಟು ಹೇಳಕ್ ಇಷ್ಟಪಡ್ತೀನಿ ಮಕ್ಳಿಗೆ.
ಈಗ ನಾನು ಮುಂಚೆ ಹೇಳಿದ ತರ ಎರಡು ಕಣ್ಣು ದೃಷ್ಟಿ ಇರೋರ್ಗೆ ಬೇಗ ಗೊತ್ತಾಗುತ್ತೆ. ಒಂದೇ ಕಣ್ ತೊಂದ್ರೆ ಇರೋರು ಮಕ್ಳು ಎಷ್ಟೊಂದ್ ಜನ ನಮ್ ಮೆಡಿಕಲ್ ಕಾಲೇಜಲ್ಲಿ ಗೊತ್ತಾಗುತ್ತೆ. ಸೊ ಇದನ್ನ ಅವಾಯ್ಡ್ ಮಾಡಕ್ಕೆ ಈಗ ನಮ್ಮ ಭಾರತ ದೇಶ one of the first countries to adopt school screening. So ಈಗ ಅಟ್ ಸ್ಕೂಲ್ ಎಂಟ್ರಿ ಆ ನಮ್ಗೆ ಸ್ಕೂಲ್ ಎಂಟ್ರಿಯಲ್ಲೇನೆ I test report ಕೇಳ್ತಾರೆ. ಸೊ ಸ್ಕೂಲ್ಗೆ ಎಂಟರ್ ಆಗಕ್ ಮುಂಚೆ ಒಂದ್ಸತಿ, ಮತ್ತೆ ಅಟ್ ಎವ್ರಿ ಏನು ತೊಂದ್ರೆ ಇಲ್ಲ ಅಂದ್ರೆ ಒನ್ ಟೂ ತ್ರೀ ಇಯರ್ಸ್ ಒಂದ್ಸತಿ ಚೆಕ್ ಮಾಡಿ ಅಂತ ಹೇಳ್ತೀವಿ. ಆ ಕಣ್ಣಲ್ಲಿ ಆಲ್ರೆಡಿ ಪವರ್ ತೊಂದ್ರೆ ಇರೋರಿಗೆ ಸಿಕ್ಸ್ ಮಂತ್ ಒಂದ್ಸತಿ ಚೆಕ್ ಮಾಡಿ ಅಂತ ಹೇಳ್ತೀವಿ. ಸೊ ಇವಾಗ ಎಲ್ಲಾ ಸ್ಕೂಲಲ್ಲೂ ಈಗ ಮ್ಯಾಂಡೇಟರಿ ಮಾಡ್ಬಿಟ್ಟಿದ್ದಾರೆ, ಸ್ಕೂಲಲ್ಲೇನೆ I checkup ಆಗ್ಬೇಕು. ಸೊ ಇದರಿಂದ ಏನು ತೊಂದ್ರೆ ಇಲ್ಲದೆ ಇರೋ ಮಕ್ಳು ಸುಮಾರು ಜನ ನಮ್ಗೆ ಒಂದ್ ಕ್ಲಾಸ್ ಅಲ್ಲಿ ಏನಿಲ್ಲ ಅಂದ್ರೆ ಒಂದು ಆ ಫಾರ್ಟಿ ಮೆಂಬರ್ ಕ್ಲಾಸ್ ಅಲ್ಲಿ ಮಿನಿಮಮ್ ಒಂದ್ ಆರೇಳು ಜನ ಏನಾದ್ರೂ ಒಂದ್ ಸಿಕ್ಕೇ ಸಿಗ್ತಾರೆ, ಏನಾದ್ರೂ ಕಣ್ಣಿನ ತೊಂದ್ರೆ ಇರೋರು. ಹಂಗಾಗಿ school eye health checkup mandatory by government. ಅದ್ರ ಜೊತೆ ಪೇರೆಂಟ್ಸ್ ಕೂಡ ಇಯರ್ಲಿ ಒನ್ಸ್ ಚೆಕ್ ಮಾಡಿದ್ರೆ ಒಳ್ಳೇದು. ಆ ಪವರ್ ಇರೋರು ಎವ್ರಿ ಸಿಕ್ಸ್ ಮಂತ್ಸ್ ಚೆಕ್ ಮಾಡ್ಬೇಕಾಗುತ್ತೆ. ತುಂಬಾ ಇಂಪಾರ್ಟೆಂಟ್ ನಮ್ಮ ಹೆಲ್ತ್ಗೆ ಆಹಾರನೇ ಮೂಲ. ಆ ಆಹಾರ ಬಲ್ಲವನಿಗೆ ರೋಗವಿಲ್ಲ ಅಂತ ಹೇಳ್ತಾರೆ ಹಿಂದಿನವರು. ಕರೆಕ್ಟ್ ಆಗಿ ಊಟ ಮಾಡಿ ಆ ಊಟನ ಅರಗಿಸೋದಕ್ಕೆ ಎಕ್ಸರ್ಸೈಸ್ ಮಾಡಿದ್ರೆ ನಮ್ಮ ಅಗತ್ಯನೇ ಇಲ್ಲ, ವೈದ್ಯರ ಅಗತ್ಯನೇ ಇಲ್ಲ. ಹಂಗಾಗಿ ನೀವು ಆ ಬ್ಯಾಲೆನ್ಸ್ ಡಯಟ್ ಮಕ್ಳಿಗೆ ಮಕ್ಳಿಗೆ ಮಾತ್ರ ಅಲ್ಲ, ಎಲ್ಲಾ ಏಜಿನ ಜನಕ್ಕೆ ಕೂಡ ಬ್ಯಾಲೆನ್ಸ್ಡ್ ಫುಡ್ ಬೇಕು. ಬ್ಯಾಲೆನ್ಸ್ಡ್ ಫುಡ್ ಅಂತ ಹೇಳಿದ್ರೆ ಫಿಫ್ಟಿ ಪರ್ಸೆಂಟ್ ಕಾರ್ಬೋಹೈಡ್ರೇಟ್ ಅಂದ್ರೆ ಅಕ್ಕಿ, ಗೋಧಿ, ರಾಗಿ, ಆ ಮತ್ತೆ ಸಿರಿಧಾನ್ಯ ಇದೆಲ್ಲ ಸೇರಿದ್ರೆ carbohydrates. So fifty percent energy ನಮ್ಗೆ ಅದರಿಂದ ಬರ್ಬೇಕು. ಇನ್ನ ಅರೌಂಡ್ ತರ್ಟಿ ಪರ್ಸೆಂಟ್ ನಮ್ಗೆ thirty to forty percent protein. Protein ಅಂದ್ರೆ ನಮ್ಗೆ ಬೇಳೆ ಕಾಳು ಮತ್ತೆ ಆ ಈ ಮೊಟ್ಟೆ, ಮಾಂಸ, ಮೀನು ಅದು ಅದರಿಂದ ಬರೋದು ಪ್ರೋಟೀನ್ ಅಂಶ. ನೆಕ್ಸ್ಟ್ ಫ್ಯಾಟ್, ಕೊಬ್ಬಿನ ಅಂಶ, ಎಣ್ಣೆ ಪದಾರ್ಥ ಅದು. ಅದ್ರ ಜೊತೆ ವಿಟಮಿನ್ಸ್ ಮತ್ತೆ ಮಿನರಲ್ಸ್ ಅಂದ್ರೆ ನಮ್ಗೆ ಆ ನೀವು ಸೊಪ್ಪು, ತರಕಾರಿ, ಹಣ್ಣು, ಹಂಪಲು ಅಂತ ಏನೇನ್ ಹೇಳ್ತೀವೋ ಅದರಿಂದ ಬರೋದು fourth, very small quantity but very essential. ಮತ್ತೆ ನೀರಲ್ಲಿ ಕೂಡ ನಮ್ಗೆ ಎಷ್ಟೊಂದು ಅಂಶಗಳು ಬರುತ್ತೆ, ಮಿನರಲ್ಸ್ ಎಲ್ಲ ಅದರಿಂದನೂ ಬರುತ್ತೆ. ಸೊ ಈ ಈ ನಾಲ್ಕು ಒಂದು ಫುಡ್ ಪಿರಮಿಡ್ ತರ ಕರೆಕ್ಟ್ ವಾಲ್ಯೂಮ್ ಮತ್ತೆ ಅಂಶಗಳನ್ನು ತಗೋಬೇಕು. ಆ ನೀವು ಏಯ್ಟಿ ಪರ್ಸೆಂಟ್ ಕಾರ್ಬೋಹೈಡ್ರೇಟ್ ತಿನ್ನೋದು, ಪ್ರೋಟೀನ್ ಸರಿಯಾಗಿ ತಿಂದೇ ಇರೋದು, ಸೊ ಆ ತರ ಎಲ್ಲ ಮಾಡಿದ್ರೆ ಹೆಲ್ತ್ ಹಾಳಾಗುತ್ತೆ. So food is very very important. ಮತ್ತೆ ನಿಮ್ ಒಂದೊಂದು particular and when you eat food, ಅಂದ್ರೆ ಯಾವ ಟೈಮಲ್ಲಿ ಫುಡ್ ತಗೊಂತೀರ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಕೆಲ್ಸದ ಒತ್ತಡ ಎಲ್ಲರಿಗೂ ಇರುತ್ತೆ, ಆದ್ರೆ ನಾವು ಹತ್ತು ಗಂಟೆ ರಾತ್ರಿ ಊಟ ಮಾಡೋದು, ಒಬ್ರು ನೆನ್ನೆ ಬಂದಿದ್ರು ಹನ್ನೊಂದುವರೆಗೆ ಊಟ ಮಾಡ್ತಾರಂತೆ. ಸೊ ಆ ತರ ಟೈಮ್ ಆಫ್ ಫುಡ್ ಕೂಡ ತುಂಬಾ important. Preferably maximum eight to nine I would say is a very good time. So ಊಟನೇ ನಮ್ಮ ಹೆಲ್ತಿನ ಮೂಲ ಅಂಶ. ಸೊ ಅದು ಮತ್ತೆ ಅದು ಹೇಳ್ತೀನಿ, ಊಟ ಬಲ್ಲವನಿಗೆ ರೋಗವಿಲ್ಲ ಅಂತ. ಸೊ ಮನೆಯಲ್ಲಿ ನೀವು ಏನ್ ಕುಕ್ ಮಾಡಿದ್ರು ಚೆನ್ನಾಗಿರುತ್ತೆ. ಆದಷ್ಟು ಪ್ಯಾಕ್ಡ್ ಫುಡ್, ಪ್ಯಾಕ್ ಅಲ್ಲಿ ಬರೋದನ್ನ ತಿನ್ನೋದು ಅವಾಯ್ಡ್ ಮಾಡಿ. ಅದರಲ್ಲಿ ತುಂಬಾ ಹೈ ಶುಗರ್, ಸಾಲ್ಟ್ ಮತ್ತೆ ಆ ಎಣ್ಣೆ ಅವೆಲ್ಲ ತುಂಬಾ ಇರುತ್ತೆ, ಮತ್ತೆ preservatives. So food, any food ನಿಮ್ಗೆ ಟೇಸ್ಟಿ ಅಂತ ಅನ್ಸಿದ್ರೆ ಅದ್ರಲ್ಲಿ ಇವೆಲ್ಲ ಅಂಶ ಇದ್ದೇ ಇರುತ್ತೆ. ಈಗ ಚಿಪ್ಸ್ ತಗೊಳ್ಳಿ, full of carbohydrate, salt, oil. ಅದನ್ನ ತಿನ್ನೋದ್ ಬಿಡಕ್ಕೆ ಮನ್ಸೇ ಆಗೋದಿಲ್ಲ, ಯಾಕಂದ್ರೆ ಅದು ಅಡಿಕ್ಟಿವ್. ಸೊ ಆ ಪ್ಯಾಕ್ಡ್ ಫುಡ್ ಅವಾಯ್ಡ್ ಮಾಡಿ ಮನೆಯಲ್ಲೇ ಕುಕ್ ಮಾಡ್ಕೊಂಡು ಕರೆಕ್ಟ್ ಟೈಮಿಗೆ ತಿಂದ್ರೆ ಬೇರೆ ಏನು ಕಾಯಿಲೆ ಬರೋದು ತುಂಬಾ ಕಷ್ಟ.